ಸ್ನೇಹಿತರೆ, ಉದ್ಯಾನವನದಲ್ಲಿ ಒಬ್ಬ ವ್ಯಕ್ತಿ ನೆಲ ಅಗಿತಾನೆ. ನೆಲ ಅಗಿದ ತಕ್ಷಣ ಸಣ್ಣದಾದ ಕಲ್ಲಿನ ರೂಪದಲ್ಲಿ ಒಂದು ವಸ್ತು ಸಿಗುತ್ತೆ. ಕಲ್ಲಿನ ರೂಪದಲ್ಲಿ ಸಿಕ್ಕ ಚಿಕ್ಕದಾದ ಒಂದು ವಸ್ತು ತನ್ನ ಇಡೀ ಜೀವನವನ್ನೇ ಬದಲಾಯಿಸಿ ಬಿಡುತ್ತೆ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿಯ ಹೆಸರು ಜುಲಾನ್ ನವಾಜ್. ಈತ ಮೂಲತಃ ಫ್ರಾನ್ಸ್ ದೇಶದವನು. ಮದುವೆಯಾಗಿ 2 ವರ್ಷ ಆಗಿರುತ್ತೆ. ಈತನಿಗೆ 1 ವರ್ಷದ ಮಗು ಕೂಡ ಇದೆ. ಈತ ಫ್ರಾನ್ಸ್ ದೇಶದಲ್ಲಿ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮಿಡಲ್ ಕ್ಲಾಸ್ ಕುಟುಂಬ. ಭಾರತದ ಲೆಕ್ಕದಲ್ಲಿ ಈತನಿಗೆ ಪ್ರತಿ ತಿಂಗಳು 1 ಲಕ್ಷ ಸಂಬಳ. ಆದರೆ ಫ್ರಾನ್ಸ್ ಲೆಕ್ಕದಲ್ಲಿ 1 ಲಕ್ಷ ಸಂಬಳ ತುಂಬಾ ಕಮ್ಮಿ. ಯಾಕಪ್ಪ ಅಂದರೆ ಫ್ರಾನ್ಸ್ ದೇಶದಲ್ಲಿ ಖರ್ಚು ತುಂಬಾ ಜಾಸ್ತಿ ಇರುತ್ತೆ. ನಮ್ಮ ದೇಶದಲ್ಲಿ 25,000 ರೂಪಾಯಿ ಬರೋದು ಒಂದೇ, ಅಲ್ಲಿ 1 ಲಕ್ಷ ರೂಪಾಯಿ ಬರೋದು ಒಂದೇ. ನವಾಜ್ ತನ್ನ ಹೆಂಡತಿಗೆ ಹೇಳ್ತಾನೆ, ಎಲ್ಲಾದರೂ ಟ್ರಿಪ್ಗೆ ಹೋಗೋಣವಾ, ಕೆಲಸ ಮಾಡಿ ಮಾಡಿ ತುಂಬ ಸ್ಟ್ರೆಸ್ ಫೀಲ್ ಆಗಿದೆ, ನಾನು ಸ್ವಲ್ಪ ಫ್ರೆಶ್ ಆಗಬೇಕು, ಇಲ್ಲ ಅಂದರೆ ತಲೆ ಕೆಟ್ಟು ಹೋಗಿಬಿಡುತ್ತೆ ಅಂತ. ವೀಕ್ಷಕರೇ, ವಿಡಿಯೋ ಕೊನೆ ತನಕ ನೋಡಿ, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಹೆಂಡತಿ ಹೇಳ್ತಾಳೆ, ನೀವು ಬೇಕಾದರೆ ಹೋಗಿ ಬನ್ನಿ, ನನಗೆ ಆಗಲ್ಲ, ಯಾಕಪ್ಪ ಅಂದರೆ ನಾನು ಟ್ರಿಪ್ಪಿಗೆ ಹೋಗಿ ಬಂದು ಜ್ವರ ಬಂದರೆ ಮಗುವಿಗೂ ತೊಂದರೆ, ಹಾಗಾಗಿ ನೀವೇ ಹೋಗಿ ಬನ್ನಿ, ನಾನು ಇನ್ನೊಂದು ಸಲ ಬರ್ತೀನಿ ಅಂತ ಹೇಳ್ತಾಳೆ. ಇದಕ್ಕೆ ಒಪ್ಪಿದ ನವಾಜ್, ಸರಿ ಬಿಡು, ಬೇಡ, ನಾನು ಸ್ನೇಹಿತರ ಜೊತೆ ಹೋಗಿ ಬರ್ತೇನೆ ಅಂತ ಹೇಳ್ತಾನೆ. ಸುಮಾರು ಒಂದು 7 ಜನ ಸ್ನೇಹಿತರಿಗೆ ಕರೆ ಮಾಡಿದ ನವಾಜ್ ಹೇಳ್ತಾನೆ, ಎಲ್ಲಾದರೂ ಟ್ರಿಪ್ಗೆ ಹೋಗೋಣವಾ, ಎಲ್ಲರಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ. ಸಾಕಷ್ಟು ವರ್ಷಗಳ ನಂತರ ಎಲ್ಲ ಸ್ನೇಹಿತರು ಒಟ್ಟಿಗೆ ಸೇರ್ತಾರೆ. ಒಂದು ಹೋಟೆಲ್ನಲ್ಲಿ ಕುತ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂತ ಎಲ್ಲರೂ ಟ್ರಿಪ್ಗೆ ಎಲ್ಲಿ ಹೋಗೋಣ ಅಂತ ನಿರ್ಧಾರ ಮಾಡಲು ಶುರು ಮಾಡ್ತಾರೆ. ನವಾಜ್ ಸ್ನೇಹಿತರಿಗೆ ಹೇಳ್ತಾನೆ, ನಾವಿರೋದು ಫ್ರಾನ್ಸ್ ದೇಶದಲ್ಲಿ, ಫ್ರಾನ್ಸ್ ದೇಶದಲ್ಲಿ ಏನೇನಿದೆ ಅಂತ ನಾವು ನೋಡಿದ್ದೇವೆ ಮತ್ತು ಎಲ್ಲವೂ ಗೊತ್ತಿದೆ, ಹಾಗಾಗಿ ಬೇರೆ ದೇಶಕ್ಕೆ ಟ್ರಾವೆಲ್ ಮಾಡಿ ಅಲ್ಲಿ ಏನೇನಿದೆ ಅಂತ ನೋಡೋಣ ಅಂತ. ಸ್ನೇಹಿತರೆಲ್ಲರೂ ಸೇರಿ ಯುನೈಟೆಡ್ ಸ್ಟೇಟ್ಸ್ US ದೇಶಕ್ಕೆ ಹೋಗಲು ನಿರ್ಧಾರ ಮಾಡ್ತಾರೆ. ಫ್ರಾನ್ಸ್ ಪಕ್ಕದಲ್ಲೇ US ಇರೋದ್ರಿಂದ ಫ್ಲೈಟ್ ಕೂಡ ತುಂಬ ಚೀಪ್. ಶುಕ್ರವಾರ ರಾತ್ರಿ 7 ಸ್ನೇಹಿತರು US ದೇಶಕ್ಕೆ ಬರ್ತಾರೆ. ಏರ್ಪೋರ್ಟಿಂದ ಟ್ರಾವೆಲ್ ಮಾಡಿ ಇವರು ಬಂದಿದ್ದು ಫ್ಲೋರಿಡಾ ರಾಜ್ಯದ ಕೇಪ್ ಕ್ಯಾನಿವೆರಲ್ ಎಂಬ ನಗರಕ್ಕೆ. ಕೇಪ್ ಕ್ಯಾನಿವೆರಲ್ ಹೋಟೆಲಲ್ಲೇ ರಾತ್ರಿ ಉಳಿತಾರೆ. ಅದೇ ನಗರದಲ್ಲಿ ರಾತ್ರಿ ಸುತ್ತಮುತ್ತ ಓಡಾಡಿ ಹೋಟೆಲಲ್ಲಿ ಊಟ ಮಾಡಿ ಎಲ್ಲರೂ ಮಲಗ್ತಾರೆ. ಎಲ್ಲರೂ ಹೋಟೆಲಲ್ಲಿ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿ ಸ್ನಾನ ಮಾಡಿ ಮತ್ತೆ ಎಲ್ಲಿ ಪ್ರಯಾಣ ಬೆಳೆಸಬೇಕು ಅಂತ ಡಿಸ್ಕಷನ್ ಮಾಡಲು ಕೂರ್ತಾರೆ. ನವಾಜ್ ಮೊಬೈಲಲ್ಲಿ ನ್ಯೂಸ್ ಪೇಪರ್ ಓದುತ್ತಾ ಸ್ನೇಹಿತರಿಗೆ ಹೇಳ್ತಾನೆ, ನಾನು ಈಗ ಪೇಪರಲ್ಲಿ ಓದಿದೆ, ನಾವಿರುವ ನಗರದಲ್ಲಿ ಇವತ್ತು ರಾಕೆಟ್ ಉಡಾವಣೆ ಇದೆ, ರಾಕೆಟ್ ಉಡಾವಣೆ ನೋಡೋಕೆ ಹೋದ್ರೆ ಹೇಗಿರುತ್ತೆ ಅಂತ. ಸ್ನೇಹಿತರೆಲ್ಲರೂ ನವಾಜ್ ಕೊಟ್ಟ ಐಡಿಯಾಕ್ಕೆ ಶಬಾಷ್ ಹೇಳ್ತಾರೆ. ನಾವು ಯಾವತ್ತೂ ರಾಕೆಟ್ ಉಡಾವಣೆ ಎಲ್ಲೂ ಕೂಡ ಕಣ್ಣಾರೆ ನೋಡಿಲ್ಲ, ಬರೀ ಟಿವಿಯಲ್ಲಿ ನೋಡಿದ್ವಿ, ಇವತ್ತು ಕಣ್ಣಾರೆ ನೋಡಿಬಿಡೋಣ ಅಂತ ಎಲ್ಲರೂ ನಿರ್ಧಾರ ಮಾಡಿ ರಾಕೆಟ್ ಬೇಸ್ಗೆ ಹೋಗಿ ಟಿಕೆಟ್ ತಗೊಂಡು ರಾಕೆಟ್ ಬೇಸ್ ಒಳಗಡೆ ಹೋಗಿ ರಾಕೆಟ್ ಉಡಾವಣೆ ನೋಡಿಕೊಂಡು ಹೊರ ಬರುವಷ್ಟರಲ್ಲಿ ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನ ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಮಾಡಿ ಫ್ಲೋರಿಡಾ ಬೀಚಲ್ಲಿ ಹೋಗ್ತಾರೆ. ಸಂಜೆ ತನಕ ಬೀಚಲ್ಲಿ ಸುತ್ತಾಡಿ ಒಂದು ಮ್ಯೂಸಿಯಂಗೆ ಹೋಗ್ತಾರೆ. ನಂತರ ಹೋಟೆಲ್ಗೆ ವಾಪಸ್ ಬಂದು ಮಲಗ್ತಾರೆ. ಎರಡನೇ ದಿನ ಬೆಳಗ್ಗೆ ಎದ್ದು ಎಲ್ಲಿ ಹೋಗಬೇಕು ಅಂತ ಡಿಸ್ಕಸ್ ಮಾಡುವಾಗ ಚಾರ್ಲ್ಸ್ ಎಂಬ ಸ್ನೇಹಿತ ಹೇಳ್ತಾನೆ, ನಾವಿರುವ ನಗರದಿಂದ ಸ್ವಲ್ಪ ದೂರದಲ್ಲಿ Carter of Diamond State Park ಅಂತ ವಿಶೇಷವಾದ ಪಾರ್ಕ್ ಇದೆ. ಇದು ಸಾಧಾರಣ ಎಲ್ಲ ರೀತಿಯ ಪಾರ್ಕ್ ಅಲ್ಲ. ಅದಕ್ಕೆ ನವಾಜ್ ಇದು ಯಾವ ರೀತಿಯ ಪಾರ್ಕ್ ಹೇಳಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಚಾರ್ಲ್ಸ್ ಹೇಳ್ತಾನೆ, ಇದು ಪಬ್ಲಿಕ್ ಡೈಮಂಡ್ ಪಾರ್ಕ್, ಅಂದರೆ ಪಬ್ಲಿಕ್ ಡೈಮಂಡ್ ಉದ್ಯಾನವನ. ಈ ಉದ್ಯಾನವನ ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡದು ಮತ್ತು ವಿಶೇಷವಾದ ಉದ್ಯಾನವನ. ಈ ಪಾರ್ಕ್ 37 ಎಕರೆಯಷ್ಟು ದೊಡ್ಡದಾಗಿದೆ. ಈ ಪಾರ್ಕಲ್ಲಿ ಡೈಮಂಡ್ ಸಿಗುತ್ತೆ. ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. ಸ್ವತಃ ನಾವೇ ಪಾರ್ಕ್ ಒಳಗೆ ನೆಲ ಅಗೆದು ಡೈಮಂಡ್ ಹುಡುಕಬೇಕು. ಡೈಮಂಡ್ ಸಿಕ್ಕಿದ್ರೆ ಮನೆಗೆ ತಗೊಂಡು ಹೋಗಬೇಕು. ಕೆಲವರಿಗೆ ಡೈಮಂಡ್ ಸಿಗುತ್ತೆ, ಇನ್ನು ಕೆಲವರಿಗೆ ಸಿಗಲ್ಲ. ಸ್ನೇಹಿತರೆ, ಒಂದು ಮುಖ್ಯವಾದ ವಿಚಾರ, ಈ ವಿಡಿಯೋ ಯಾವುದೇ ಕಟ್ಟುಕತೆ ಅಲ್ಲ. ಸಾಕಷ್ಟು ಜನಗಳಿಗೆ ಗೊತ್ತಿಲ್ಲದಂತಹ ವಿಚಾರವನ್ನು ಹುಡುಕಿ ನಿಮಗೆ ತಿಳಿಸುವ ಪ್ರಯತ್ನ ಮಾಡುತ್ತಾ ಇದ್ದೇನೆ. Carter of Diamond State Park ಅಂತ ನೀವು ಗೂಗಲಲ್ಲಿ ಚೆಕ್ ಮಾಡಿದರೆ ವಿಳಾಸ, phone number, Google map location, ಫೋಟೋಸ್ಗಳು ಎಲ್ಲವೂ ಬರುತ್ತೆ. ನಿಮ್ಮ ಕಣ್ಣಾರೆ ನೀವೇ ನೋಡಿ ಚೆಕ್ ಮಾಡ್ಬೋದು. ಮತ್ತು ಈ ವ್ಯಕ್ತಿಯ ಹೆಸರು ಜುಲಿನ್ ನವಾಸ್ ಅಂತ ಗೂಗಲಲ್ಲಿ ಟೈಪ್ ಮಾಡಿದರೆ ಸಾಕಷ್ಟು ಆರ್ಟಿಕಲ್ ಲಿಂಕ್ಸ್ ಬರುತ್ತೆ. ನೀವು ಕಣ್ಣಾರೆ ನೋಡಬಹುದು, ಓದಬಹುದು. ಸ್ನೇಹಿತ ಹೇಳಿದ ಮಾತಿಗೆ ನವಾಜ್ ನಗ್ತಾನೆ, ಇದೆಲ್ಲ ಸುಮ್ಮನೆ ಮೋಸ, ದುಡ್ಡು ಮಾಡೋದಕ್ಕೆ ಈ ರೀತಿ ಗಿಮಿಕ್ ಮಾಡುತ್ತಾರೆ. ಈ ಪಾರ್ಕ್ ಒಳಗೆ ಹೋಗಬೇಕು ಅಂದರೆ ಎಂಟ್ರಿ ಟಿಕೆಟ್ಗೆ ದುಡ್ಡು ಕೊಡಬೇಕು ಅಲ್ವಾ? ಇದರಲ್ಲೇ ಇವರು ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಮಾಡ್ಕೊತಾರೆ. ಡೈಮಂಡ್ ಸಿಗಲ್ಲ, ಏನು ಸಿಗಲ್ಲ. ಈ ರೀತಿ ಉದ್ಯಾನವನಕ್ಕೆ ಹೋದರೆ ದುಡ್ಡು ವ್ಯರ್ಥ, ಸಮಯ ವ್ಯರ್ಥ ಅಂತ ಯೋಚನೆ ಮಾಡಿ ನಾನು ಇದಕ್ಕೆ ಬರೋದಿಲ್ಲ, ಬೇರೆ ಕಡೆ ಹೋಗೋಣ ಅಂತ ಹೇಳ್ತಾನೆ. ಸ್ನೇಹಿತರು ಎಷ್ಟೇ ಹೇಳಿದರೂ ನವಾಜ್ ಡೈಮಂಡ್ ಪಾರ್ಕ್ಗೆ ಬರೋದಕ್ಕೆ ಒಪ್ಪೋದೇ ಇಲ್ಲ. ಹಾಗಾಗಿ ಸ್ನೇಹಿತರು ಗೂಗಲ್ಗೆ ಹೋಗಿ ಡೈಮಂಡ್ ಪಾರ್ಕ್ ಬಗ್ಗೆ ಇದ್ದ ಎಲ್ಲ ಆರ್ಟಿಕಲ್ಸ್ ಮತ್ತು ಯೂಟ್ಯೂಬ್ ವಿಡಿಯೋಸ್ಗಳನ್ನು ತೋರಿಸ್ತಾರೆ. ಇದನ್ನೆಲ್ಲ ನೋಡಿದ ನವಾಜ್, ನೀವು ಇಷ್ಟೊಂದು ಹೇಳ್ತಾ ಇದ್ದೀರಾ ಅಂದಮೇಲೆ ನಾನು ಯಾಕೆ ಬೇಡ ಅಂದು ನಿಮ್ಮ ಮನಸ್ಸಿಗೆ ಬೇಜಾರು ಮಾಡಲಿ, ಎಲ್ಲರೂ ಹೋಗೋಣ, ಒಂದು ಪ್ರಯತ್ನ ಪಡೋಣ ಅಂತ ಹೇಳ್ತಾನೆ. ಇವರು ಉಳಿದುಕೊಂಡಿದ್ದ ಹೋಟೆಲಿಂದ ಡೈಮಂಡ್ ಪಾರ್ಕ್ 1 ಗಂಟೆಯ ದಾರಿ. ಹೋಟೆಲಿಂದ ಎಲ್ಲರೂ ಟ್ಯಾಕ್ಸಿ ಮಾಡಿಕೊಂಡು ನೇರವಾಗಿ ಡೈಮಂಡ್ ಪಾರ್ಕಿಗೆ ಎಂಟ್ರಿ ಕೊಡ್ತಾರೆ. Carter of Diamond State Park entry ticket ಒಬ್ಬರಿಗೆ 1404 ರೂಪಾಯಿ ಇದೆ. 9828 ರೂಪಾಯಿ ಕೊಟ್ಟು 7 ಜನ ಸ್ನೇಹಿತರು ಒಳಗೆ ಬರ್ತಾರೆ. ನವಾಜ್ ಸುಮ್ಮನೆ ಓಡಾಡಲು ಶುರು ಮಾಡ್ತಾನೆ, ಡೈಮಂಡ್ ಹುಡುಕಲು ಹೋಗೋದೇ ಇಲ್ಲ. ಈ ಡೈಮಂಡ್ ಪಾರ್ಕಲ್ಲಿ ಸುಮಾರು 50ರಿಂದ 60 ಜನ ಇರ್ತಾರೆ. ಯಾರಿಗೂ ಡೈಮಂಡ್ ಸಿಕ್ಕಿರಲ್ಲ. ಬೆವರು ಸುರಿಸಿ ಡೈಮಂಡ್ ಹುಡುಕ್ತಾ ಇರ್ತಾರೆ. ಪ್ರತಿದಿನ ಏನಿಲ್ಲ ಅಂದ್ರೂ ಈ ಡೈಮಂಡ್ ಪಾರ್ಕಲ್ಲಿ 100 ಜನಗಳ ಮೇಲೆ ಇದ್ದೇ ಇರ್ತಾರೆ. ಸ್ನೇಹಿತರು ನವಾಜ್ಗೆ ಹೇಳ್ತಾರೆ, ಸುಮ್ಮನೆ ಓಡಾಡಬೇಡ, ನೀನು ಡೈಮಂಡ್ ಹುಡುಕಲು ಶುರು ಮಾಡು, ಸಿಕ್ಕರೆ ಸಿಗಬಹುದು, ಇಲ್ಲ ಅಂದ್ರೆ ಪರವಾಗಿಲ್ಲ, ಡೈಮಂಡ್ ಹುಡುಕಿದ ಪ್ರಯತ್ನ ಪಟ್ವಿ ಅಂತ ಸಮಾಧಾನ ಇರುತ್ತೆ ಅಂತ ಹೇಳಿ ನಗ್ತಾರೆ. ನವಾಜ್ ಯೋಚನೆ ಮಾಡ್ತಾನೆ, 1404 ರೂಪಾಯಿ ಟಿಕೆಟ್ ಕೊಟ್ಟು ಒಳಗೆ ಬಂದಿದ್ದೇನೆ, ಯಾಕೆ ಸುಮ್ಮನೆ ಸಮಯ ವ್ಯರ್ಥ ಮಾಡೋದು, ನಾನು ಡೈಮಂಡ್ ಹುಡುಕಲು ಶುರು ಮಾಡ್ತೇನೆ. ಡೈಮಂಡ್ ಸಿಕ್ಕರೆ ಸಿಗ್ಲಿ, ಬಿಟ್ರೆ ಬಿಡ್ಲಿ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿದೆ ಅಂತ ಆಮೇಲೆ ಬೇಜಾರಾಗೋದು ಬೇಡ. ಡೈಮಂಡ್ ಹುಡುಕಲು ನೆಲ ಅಗಿಯಲು ಶುರು ಮಾಡ್ತಾನೆ. ನವಾಜ್ ಅದೃಷ್ಟ ಎಷ್ಟಿರುತ್ತೆ ಅಂತಂದ್ರೆ ಕೇವಲ ಒಂದೇ ಸಲ ಅಗಿದ ಮಣ್ಣಲ್ಲಿ ಸಿಗುತ್ತೆ ಅತ್ಯಂತ ಅಪರೂಪವಾದ ಕಂದು ಬಣ್ಣದ ಡೈಮಂಡ್. ಇದು ಎಲ್ಲ ಗಿಮಿಕ್, ಕೇವಲ ದುಡ್ಡು ಮಾಡೋದಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ ನವಾಜೆ ಒಂದು ಕ್ಷಣ ದಂಗಾಗಿ ಹೋಗ್ತಾನೆ. ಮೊದಲಿಗೆ ಇದು ಕಲ್ಲು ಅಂತ ಅಂದುಕೊಳ್ತಾನೆ. ನಂತರ ಅಲ್ಲೇ ಕೂತಿದ್ದ ಡೈಮಂಡ್ ವೆರಿಫಿಕೇಶನ್ ಅಥಾರಿಟಿ ಇದನ್ನು ಚೆಕ್ ಮಾಡಿ ಇದು ಕಲ್ಲಲ್ಲ ಡೈಮಂಡ್ ಅಂತ ಸ್ಪಷ್ಟಪಡಿಸ್ತಾರೆ. ಈ ಡೈಮಂಡ್ ಪಾರ್ಕಲ್ಲಿ ಸಿಕ್ಕ ಈ ವರ್ಷದ 5ನೇ ಡೈಮಂಡ್ ಕಂದು ಬಣ್ಣದ್ದಾಗಿರುತ್ತೆ. 1972ರಲ್ಲಿ ಈ ಡೈಮಂಡ್ ಪಾರ್ಕ್ ಆರಂಭ ಆಗಿದ್ದು, ಅಂದಿನಿಂದ ಇಲ್ಲಿಯವರೆಗೂ ಮೊದಲ ಬಾರಿಗೆ ಕಂದು ಬಣ್ಣದ ಡೈಮಂಡ್ ಸಿಕ್ಕಿರೋದು. ಸ್ನೇಹಿತರೆ, ಬೆವರು ಸುರಿಸಿ ಡೈಮಂಡ್ ಹುಡುಕುತ್ತಾ ಇದ್ದವರಿಗೆ ಸಿಕ್ಕಿದ್ದು ಕಲ್ಲು ಮಣ್ಣು. ಆದರೆ ಕೇವಲ ಒಂದೇ ಸಲ ನೆಲ ಅಗಿದು ನವಾಜ್ಗೆ ಸಿಕ್ಕಿದ್ದು ಅತ್ಯಂತ ಬೆಲೆ ಬಾಳುವ ಕಂದು ಬಣ್ಣದ ಕಲ್ಲಿನ ರೀತಿ ಇರುವ ಡೈಮಂಡ್. ಇದಕ್ಕೆ ಹೇಳೋದು ಅದೃಷ್ಟ ಅಂತ. ಈ ಡೈಮಂಡ್ಗೆ ನವಾಜ್ ತನ್ನ ಹೆಂಡತಿ ಹೆಸರನ್ನೇ ಇಡ್ತಾನೆ. ಈ ಡೈಮಂಡ್ನ ಹೆಸರು ಈಗ ಕೆರಿನ್ ಡೈಮಂಡ್ ಅಂತ. ಈ ಕಂದು ಬಣ್ಣದ ಡೈಮಂಡ್ 7.46 ಕ್ಯಾರೆಟ್ ಶುದ್ಧತೆ ಹೊಂದಿದೆ. ವಿಶೇಷ ಡೈಮಂಡ್ ಆಗಿರೋದ್ರಿಂದ ಸಾಮಾನ್ಯ ಬೆಲೆಕ್ಕಿಂತ ಈ ಕಂದು ಬಣ್ಣದ ಡೈಮಂಡ್ 10 ಪಟ್ಟು ಹೆಚ್ಚಾಗಿದೆ ಅಂತಲೇ ಹೇಳಲಾಗಿದೆ. ಈ ಕಂದು ಬಣ್ಣದ ಡೈಮಂಡ್ ಅನ್ನು ಹರಾಜಿಗೆ ಹಾಕಿ ಬರುವ ದುಡ್ಡಲ್ಲಿ ಕನಸಿನ ಮನೆಯನ್ನು ನಿರ್ಮಾಣ ಮಾಡಿ ಲೈಫಲ್ಲಿ ಆರಾಮಾಗಿ ಇರ್ತೇನೆ ಅಂತ ಹೇಳಿದ್ದಾನೆ. ಸ್ನೇಹಿತರೆ, ನವಾಜ್ ಎಂಬ ವ್ಯಕ್ತಿಗೆ ಸಿಕ್ಕ ಕಂದು ಬಣ್ಣದ ವಿಶೇಷವಾದ ಡೈಮಂಡ್ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಎರಡನ್ನು ಫಾಲೋ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.